ರಾಜಕಾರಣಿಗಳಿಗೆ ನಿಜಕ್ಕೂ ಅಂತ ದೊಡ್ಡ ರೋಗ ಬಂದಿರೋದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಇದು ದೊಡ್ಡ ರೋಗವೋ ದುಡ್ಡು ರೋಗವೋ ಗೊತ್ತಿಲ್ಲ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
ಜ್ವರಕ್ಕೂ ದುಡ್ಡು, ಶೀತಕ್ಕೂ ದುಡ್ಡು, ರಾಜಕಾರಣಿಗಳು ಹಿಡಿದ್ರ ಬೆಡ್ಡು. ರಾಜ್ಯದ ನಾಯಕರನ್ನ ನೋಡಿದ್ರೆ ಪಾಪ ಅನ್ಬೇಕು, ಕೋಪ ಮಾಡ್ಕೊಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾಕಂದ್ರೆ ಶಾಸಕರು, ಪರಿಷತ್ ಸದಸ್ಯರಿಗೆ ಅದೇನ್ ದೊಡ್ಡ ರೋಗ ಅನ್ನೋ ಗೊತ್ತಿಲ್ಲ. ಕಳೆದ 14 ತಿಂಗಳಲ್ಲಿ ಅನಾರೋಗ್ಯ ಅಂತಾನೆ ಲಕ್ಷ ಲಕ್ಷ ಹಣವನ್ನ ಸರ್ಕಾರದ ಖಜಾನೆಯಿಂದಲೇ ದೇಪಿದ್ದಾರೆ. ಹೌದು, ಜನಪ್ರತಿನಿಧಿಗಳ ಆರೋಗ್ಯಕ್ಕೆ ಅಂತ ಸರ್ಕಾರದಲ್ಲಿ ಒಂದಿಷ್ಟು ನಿಧಿಯನ್ನ ಶೇಖರಿಸಿ ಇಡಲಾಗಿರುತ್ತೆ. ನಾಯಕರಿಗೆ ಅದೇ ಈಗ ಬಂಡವಾಳವಾಗಿ ಬಿಟ್ಟಿದೆ. ತಮ್ಮದೇ ಖಜಾನೆಯಲ್ಲಿ ಕೋಟಿ ಕೋಟಿ ಇದ್ರೂ ಆಸ್ಪತ್ರೆ ಖರ್ಚಿಗೆ ಅಂತ ಸರ್ಕಾರದಿಂದ ಕಾಸು ಪಡೆದಿರೋದು ಬೆಳಕಿಗೆ ಬಂದಿದೆ. 2023ರ ಮೇ ತಿಂಗಳಿಂದ 2024ರ ಜೂನ್ ಅವಧಿಯಲ್ಲಿ ಲಕ್ಷಾಂತರ ರೂಪಾಯಿ ಹಣ ಕ್ಲೇಮ್ ಮಾಡಿಕೊಳ್ಳಲಾಗಿದೆ. ಈ ಲಿಸ್ಟ್ನಲ್ಲಿ ಭಾರತಿ ಶೆಟ್ಟಿ, CP Yogeshwar, Channaraj Hattiholi ಸೇರಿದಂತೆ ಕೋಟ್ಯಾಧಿಪತಿಗಳೇ ಲಕ್ಷಕ್ಕೆ ಕೈ ಚಾಚಿರೋದು ಬಹಿರಂಗವಾಗಿದೆ. ಒಂದು ಕಡೆ ಅನ್ನಭಾಗ್ಯಕ್ಕೆ ದುಡ್ಡಿಲ್ಲ, ಗೃಹಲಕ್ಷ್ಮಿ ಕಾಸು ಬರ್ತಿಲ್ಲ, ವೃದ್ಧಾಪ್ಯ ವೇತನ ಸಿಗ್ತಾ ಇಲ್ಲ, ವಿಧವಾ ವೇತನವೂ ಜಮೆಯಾಗ್ತಾ ಇಲ್ಲ. ಆದ್ರೆ ರಾಜಕಾರಣಿಗಳಿಗೆ ಮಾತ್ರ ಅನಾರೋಗ್ಯದ ನೆಪದಲ್ಲಿ ಲಕ್ಷ ಲಕ್ಷ ಸೋರಿ ಹೋಗ್ತಿರೋದು ಮಾತ್ರ ದುರಂತ. ಇದಕ್ಕೆ ಸರ್ಕಾರ ಇನ್ನು ಅದೇನ್ ರಾಗ ಹಾಡುತ್ತೋ ಏನೋ. Bureau report, Republic Kannada.
ರಾಜಕಾರಣಿಗಳಿಗೆ ನಿಜಕ್ಕೂ ಅಂತ ದೊಡ್ಡ ರೋಗ ಬಂದಿರೋದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಇದು ದೊಡ್ಡ ರೋಗವೋ ದುಡ್ಡು ರೋಗವೋ ಗೊತ್ತಿಲ್ಲ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
ಜ್ವರಕ್ಕೂ ದುಡ್ಡು, ಶೀತಕ್ಕೂ ದುಡ್ಡು, ರಾಜಕಾರಣಿಗಳು ಹಿಡಿದ್ರ ಬೆಡ್ಡು. ರಾಜ್ಯದ ನಾಯಕರನ್ನ ನೋಡಿದ್ರೆ ಪಾಪ ಅನ್ಬೇಕು, ಕೋಪ ಮಾಡ್ಕೊಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾಕಂದ್ರೆ ಶಾಸಕರು, ಪರಿಷತ್ ಸದಸ್ಯರಿಗೆ ಅದೇನ್ ದೊಡ್ಡ ರೋಗ ಅನ್ನೋ ಗೊತ್ತಿಲ್ಲ. ಕಳೆದ 14 ತಿಂಗಳಲ್ಲಿ ಅನಾರೋಗ್ಯ ಅಂತಾನೆ ಲಕ್ಷ ಲಕ್ಷ ಹಣವನ್ನ ಸರ್ಕಾರದ ಖಜಾನೆಯಿಂದಲೇ ದೇಪಿದ್ದಾರೆ. ಹೌದು, ಜನಪ್ರತಿನಿಧಿಗಳ ಆರೋಗ್ಯಕ್ಕೆ ಅಂತ ಸರ್ಕಾರದಲ್ಲಿ ಒಂದಿಷ್ಟು ನಿಧಿಯನ್ನ ಶೇಖರಿಸಿ ಇಡಲಾಗಿರುತ್ತೆ. ನಾಯಕರಿಗೆ ಅದೇ ಈಗ ಬಂಡವಾಳವಾಗಿ ಬಿಟ್ಟಿದೆ. ತಮ್ಮದೇ ಖಜಾನೆಯಲ್ಲಿ ಕೋಟಿ ಕೋಟಿ ಇದ್ರೂ ಆಸ್ಪತ್ರೆ ಖರ್ಚಿಗೆ ಅಂತ ಸರ್ಕಾರದಿಂದ ಕಾಸು ಪಡೆದಿರೋದು ಬೆಳಕಿಗೆ ಬಂದಿದೆ. 2023ರ ಮೇ ತಿಂಗಳಿಂದ 2024ರ ಜೂನ್ ಅವಧಿಯಲ್ಲಿ ಲಕ್ಷಾಂತರ ರೂಪಾಯಿ ಹಣ ಕ್ಲೇಮ್ ಮಾಡಿಕೊಳ್ಳಲಾಗಿದೆ. ಈ ಲಿಸ್ಟ್ನಲ್ಲಿ ಭಾರತಿ ಶೆಟ್ಟಿ, CP Yogeshwar, Channaraj Hattiholi ಸೇರಿದಂತೆ ಕೋಟ್ಯಾಧಿಪತಿಗಳೇ ಲಕ್ಷಕ್ಕೆ ಕೈ ಚಾಚಿರೋದು ಬಹಿರಂಗವಾಗಿದೆ.
ಒಂದು ಕಡೆ ಅನ್ನಭಾಗ್ಯಕ್ಕೆ ದುಡ್ಡಿಲ್ಲ, ಗೃಹಲಕ್ಷ್ಮಿ ಕಾಸು ಬರ್ತಿಲ್ಲ, ವೃದ್ಧಾಪ್ಯ ವೇತನ ಸಿಗ್ತಾ ಇಲ್ಲ, ವಿಧವಾ ವೇತನವೂ ಜಮೆಯಾಗ್ತಾ ಇಲ್ಲ. ಆದ್ರೆ ರಾಜಕಾರಣಿಗಳಿಗೆ ಮಾತ್ರ ಅನಾರೋಗ್ಯದ ನೆಪದಲ್ಲಿ ಲಕ್ಷ ಲಕ್ಷ ಸೋರಿ ಹೋಗ್ತಿರೋದು ಮಾತ್ರ ದುರಂತ. ಇದಕ್ಕೆ ಸರ್ಕಾರ ಇನ್ನು ಅದೇನ್ ರಾಗ ಹಾಡುತ್ತೋ ಏನೋ. Bureau report, Republic Kannada.
ರಾಜಕಾರಣಿಗಳಿಗೆ ನಿಜಕ್ಕೂ ಅಂತ ದೊಡ್ಡ ರೋಗ ಬಂದಿರೋದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಇದು ದೊಡ್ಡ ರೋಗವೋ ದುಡ್ಡು ರೋಗವೋ ಗೊತ್ತಿಲ್ಲ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
ಜ್ವರಕ್ಕೂ ದುಡ್ಡು, ಶೀತಕ್ಕೂ ದುಡ್ಡು, ರಾಜಕಾರಣಿಗಳು ಹಿಡಿದ್ರ ಬೆಡ್ಡು. ರಾಜ್ಯದ ನಾಯಕರನ್ನ ನೋಡಿದ್ರೆ ಪಾಪ ಅನ್ಬೇಕು, ಕೋಪ ಮಾಡ್ಕೊಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾಕಂದ್ರೆ ಶಾಸಕರು, ಪರಿಷತ್ ಸದಸ್ಯರಿಗೆ ಅದೇನ್ ದೊಡ್ಡ ರೋಗ ಅನ್ನೋ ಗೊತ್ತಿಲ್ಲ. ಕಳೆದ 14 ತಿಂಗಳಲ್ಲಿ ಅನಾರೋಗ್ಯ ಅಂತಾನೆ ಲಕ್ಷ ಲಕ್ಷ ಹಣವನ್ನ ಸರ್ಕಾರದ ಖಜಾನೆಯಿಂದಲೇ ದೇಪಿದ್ದಾರೆ. ಹೌದು, ಜನಪ್ರತಿನಿಧಿಗಳ ಆರೋಗ್ಯಕ್ಕೆ ಅಂತ ಸರ್ಕಾರದಲ್ಲಿ ಒಂದಿಷ್ಟು ನಿಧಿಯನ್ನ ಶೇಖರಿಸಿ ಇಡಲಾಗಿರುತ್ತೆ. ನಾಯಕರಿಗೆ ಅದೇ ಈಗ ಬಂಡವಾಳವಾಗಿ ಬಿಟ್ಟಿದೆ. ತಮ್ಮದೇ ಖಜಾನೆಯಲ್ಲಿ ಕೋಟಿ ಕೋಟಿ ಇದ್ರೂ ಆಸ್ಪತ್ರೆ ಖರ್ಚಿಗೆ ಅಂತ ಸರ್ಕಾರದಿಂದ ಕಾಸು ಪಡೆದಿರೋದು ಬೆಳಕಿಗೆ ಬಂದಿದೆ. 2023ರ ಮೇ ತಿಂಗಳಿಂದ 2024ರ ಜೂನ್ ಅವಧಿಯಲ್ಲಿ ಲಕ್ಷಾಂತರ ರೂಪಾಯಿ ಹಣ ಕ್ಲೇಮ್ ಮಾಡಿಕೊಳ್ಳಲಾಗಿದೆ. ಈ ಲಿಸ್ಟ್ನಲ್ಲಿ ಭಾರತಿ ಶೆಟ್ಟಿ, CP Yogeshwar, Channaraj Hattiholi ಸೇರಿದಂತೆ ಕೋಟ್ಯಾಧಿಪತಿಗಳೇ ಲಕ್ಷಕ್ಕೆ ಕೈ ಚಾಚಿರೋದು ಬಹಿರಂಗವಾಗಿದೆ. ಒಂದು ಕಡೆ ಅನ್ನಭಾಗ್ಯಕ್ಕೆ ದುಡ್ಡಿಲ್ಲ, ಗೃಹಲಕ್ಷ್ಮಿ ಕಾಸು ಬರ್ತಿಲ್ಲ, ವೃದ್ಧಾಪ್ಯ ವೇತನ ಸಿಗ್ತಾ ಇಲ್ಲ, ವಿಧವಾ ವೇತನವೂ ಜಮೆಯಾಗ್ತಾ ಇಲ್ಲ. ಆದ್ರೆ ರಾಜಕಾರಣಿಗಳಿಗೆ ಮಾತ್ರ ಅನಾರೋಗ್ಯದ ನೆಪದಲ್ಲಿ ಲಕ್ಷ ಲಕ್ಷ ಸೋರಿ ಹೋಗ್ತಿರೋದು ಮಾತ್ರ ದುರಂತ. ಇದಕ್ಕೆ ಸರ್ಕಾರ ಇನ್ನು ಅದೇನ್ ರಾಗ ಹಾಡುತ್ತೋ ಏನೋ. Bureau report, Republic Kannada.
ರಾಜಕಾರಣಿಗಳಿಗೆ ನಿಜಕ್ಕೂ ಅಂತ ದೊಡ್ಡ ರೋಗ ಬಂದಿರೋದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಇದು ದೊಡ್ಡ ರೋಗವೋ ದುಡ್ಡು ರೋಗವೋ ಗೊತ್ತಿಲ್ಲ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
ಜ್ವರಕ್ಕೂ ದುಡ್ಡು, ಶೀತಕ್ಕೂ ದುಡ್ಡು, ರಾಜಕಾರಣಿಗಳು ಹಿಡಿದ್ರ ಬೆಡ್ಡು. ರಾಜ್ಯದ ನಾಯಕರನ್ನ ನೋಡಿದ್ರೆ ಪಾಪ ಅನ್ಬೇಕು, ಕೋಪ ಮಾಡ್ಕೊಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾಕಂದ್ರೆ ಶಾಸಕರು, ಪರಿಷತ್ ಸದಸ್ಯರಿಗೆ ಅದೇನ್ ದೊಡ್ಡ ರೋಗ ಅನ್ನೋ ಗೊತ್ತಿಲ್ಲ. ಕಳೆದ 14 ತಿಂಗಳಲ್ಲಿ ಅನಾರೋಗ್ಯ ಅಂತಾನೆ ಲಕ್ಷ ಲಕ್ಷ ಹಣವನ್ನ ಸರ್ಕಾರದ ಖಜಾನೆಯಿಂದಲೇ ದೇಪಿದ್ದಾರೆ. ಹೌದು, ಜನಪ್ರತಿನಿಧಿಗಳ ಆರೋಗ್ಯಕ್ಕೆ ಅಂತ ಸರ್ಕಾರದಲ್ಲಿ ಒಂದಿಷ್ಟು ನಿಧಿಯನ್ನ ಶೇಖರಿಸಿ ಇಡಲಾಗಿರುತ್ತೆ. ನಾಯಕರಿಗೆ ಅದೇ ಈಗ ಬಂಡವಾಳವಾಗಿ ಬಿಟ್ಟಿದೆ. ತಮ್ಮದೇ ಖಜಾನೆಯಲ್ಲಿ ಕೋಟಿ ಕೋಟಿ ಇದ್ರೂ ಆಸ್ಪತ್ರೆ ಖರ್ಚಿಗೆ ಅಂತ ಸರ್ಕಾರದಿಂದ ಕಾಸು ಪಡೆದಿರೋದು ಬೆಳಕಿಗೆ ಬಂದಿದೆ.
2023ರ ಮೇ ತಿಂಗಳಿಂದ 2024ರ ಜೂನ್ ಅವಧಿಯಲ್ಲಿ ಲಕ್ಷಾಂತರ ರೂಪಾಯಿ ಹಣ ಕ್ಲೇಮ್ ಮಾಡಿಕೊಳ್ಳಲಾಗಿದೆ. ಈ ಲಿಸ್ಟ್ನಲ್ಲಿ ಭಾರತಿ ಶೆಟ್ಟಿ, CP Yogeshwar, Channaraj Hattiholi ಸೇರಿದಂತೆ ಕೋಟ್ಯಾಧಿಪತಿಗಳೇ ಲಕ್ಷಕ್ಕೆ ಕೈ ಚಾಚಿರೋದು ಬಹಿರಂಗವಾಗಿದೆ. ಒಂದು ಕಡೆ ಅನ್ನಭಾಗ್ಯಕ್ಕೆ ದುಡ್ಡಿಲ್ಲ, ಗೃಹಲಕ್ಷ್ಮಿ ಕಾಸು ಬರ್ತಿಲ್ಲ, ವೃದ್ಧಾಪ್ಯ ವೇತನ ಸಿಗ್ತಾ ಇಲ್ಲ, ವಿಧವಾ ವೇತನವೂ ಜಮೆ ಆಗ್ತಾ ಇಲ್ಲ. ಆದ್ರೆ ರಾಜಕಾರಣಿಗಳಿಗೆ ಮಾತ್ರ ಅನಾರೋಗ್ಯದ ನೆಪದಲ್ಲಿ ಲಕ್ಷ ಲಕ್ಷ ಸೋರಿ ಹೋಗ್ತಿರೋದು ಮಾತ್ರ ದುರಂತ. ಇದಕ್ಕೆ ಸರ್ಕಾರ ಇನ್ನು ಅದೇನ್ ರಾಗ ಹಾಡುತ್ತೋ ಏನೋ. Bureau report, Republic Kannada.
ರಾಜಕಾರಣಿಗಳಿಗೆ ನಿಜಕ್ಕೂ ಅಂತ ದೊಡ್ಡ ರೋಗ ಬಂದಿರೋದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಇದು ದೊಡ್ಡ ರೋಗವೋ ದುಡ್ಡು ರೋಗವೋ ಗೊತ್ತಿಲ್ಲ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
ಜ್ವರಕ್ಕೂ ದುಡ್ಡು, ಶೀತಕ್ಕೂ ದುಡ್ಡು, ರಾಜಕಾರಣಿಗಳು ಹಿಡಿದ್ರ ಬೆಡ್ಡು. ರಾಜ್ಯದ ನಾಯಕರನ್ನ ನೋಡಿದ್ರೆ ಪಾಪ ಅನ್ಬೇಕು, ಕೋಪ ಮಾಡ್ಕೊಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾಕಂದ್ರೆ ಶಾಸಕರು, ಪರಿಷತ್ ಸದಸ್ಯರಿಗೆ ಅದೇನ್ ದೊಡ್ಡ ರೋಗನೋ ಗೊತ್ತಿಲ್ಲ. ಕಳೆದ 14 ತಿಂಗಳಲ್ಲಿ ಅನಾರೋಗ್ಯ ಅಂತಾನೆ ಲಕ್ಷ ಲಕ್ಷ ಹಣವನ್ನ ಸರ್ಕಾರದ ಖಜಾನೆಯಿಂದಲೇ ದೇಪಿದ್ದಾರೆ. ಹೌದು, ಜನಪ್ರತಿನಿಧಿಗಳ ಆರೋಗ್ಯಕ್ಕೆ ಅಂತ ಸರ್ಕಾರದಲ್ಲಿ ಒಂದಿಷ್ಟು ನಿಧಿಯನ್ನ ಶೇಖರಿಸಿ ಇಡಲಾಗಿರುತ್ತೆ. ನಾಯಕರಿಗೆ ಅದೇ ಈಗ ಬಂಡವಾಳವಾಗಿ ಬಿಟ್ಟಿದೆ. ತಮ್ಮದೇ ಖಜಾನೆಯಲ್ಲಿ ಕೋಟಿ ಕೋಟಿ ಇದ್ರೂ ಆಸ್ಪತ್ರೆ ಖರ್ಚಿಗೆ ಅಂತ ಸರ್ಕಾರದಿಂದ ಕಾಸು ಪಡೆದಿರೋದು ಬೆಳಕಿಗೆ ಬಂದಿದೆ. 2023ರ ಮೇ ತಿಂಗಳಿಂದ 2024ರ ಜೂನ್ ಅವಧಿಯಲ್ಲಿ ಲಕ್ಷಾಂತರ ರೂಪಾಯಿ ಹಣ ಕ್ಲೇಮ್ ಮಾಡಿಕೊಳ್ಳಲಾಗಿದೆ. ಈ ಲಿಸ್ಟ್ನಲ್ಲಿ ಭಾರತಿ ಶೆಟ್ಟಿ, CP Yogeshwar, Channaraj Hattiholi ಸೇರಿದಂತೆ ಕೋಟ್ಯಾಧಿಪತಿಗಳೇ ಲಕ್ಷಕ್ಕೆ ಕೈ ಚಾಚಿರೋದು ಬಹಿರಂಗವಾಗಿದೆ. ಒಂದು ಕಡೆ ಅನ್ನಭಾಗ್ಯಕ್ಕೆ ದುಡ್ಡಿಲ್ಲ, ಗೃಹಲಕ್ಷ್ಮಿ ಕಾಸು ಬರ್ತಿಲ್ಲ, ವೃದ್ಧಾಪ್ಯ ವೇತನ ಸಿಗ್ತಾ ಇಲ್ಲ, ವಿಧವಾ ವೇತನವೂ ಜಮೆ ಆಗ್ತಾ ಇಲ್ಲ. ಆದ್ರೆ ರಾಜಕಾರಣಿಗಳಿಗೆ ಮಾತ್ರ ಅನಾರೋಗ್ಯದ ನೆಪದಲ್ಲಿ ಲಕ್ಷ ಲಕ್ಷ ಸೋರಿ ಹೋಗ್ತಿರೋದು ಮಾತ್ರ ದುರಂತ. ಇದಕ್ಕೆ ಸರ್ಕಾರ ಇನ್ನು ಅದೇನ್ ರಾಗ ಹಾಡುತ್ತೋ ಏನೋ. Bureau report, Republic Kannada.